ಸರಿ ಸುಮಾರು ಬರೋಬ್ಬರಿ 3 ಫ್ರೆಂಡ್ಸ್.
ನೋಡಿ ಗೈಸ್, ನಮ್ಮ ಸನ್ನಿಗೋಸ್ಕರ
ನಾನು ಚಾಕ್ಲೇಟ್ ತಿನ್ನಂಗಿಲ್ಲ.
ಚಿಕ್ಕದಾಗಿರುತ್ತೆ ಚೊಕ್ಕವಾಗಿ, ಅದಕ್ಕೆ. ನೀನೇ ಕುಡಿತೀನಿ ಅಂದೆ ತಾನೆ? ಮಗಳಿಗಿಂತ ಜಾಸ್ತಿ ಅಪ್ಪನೇ ಓಡಿಸ್ತಾರೆ.
ಬ್ರೇಕು ನೋಡು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel.
ಅದೇ ಇಲ್ಲಿ ನೋಡು, ಫಸ್ಟ್ ಹಿಂಗೆ ಕಾಲಿಗೆ ಹಿಂಗೆ ಬಿಡು. ಹಿಂಗೆ ಇಟ್ಟು ನೋಡು, ಹಿಂಗೆ ಹೋಗು. ಎರಡು ಕಾಲು ಹಿಂಗೆ ಇಟ್ಟಿರು,
ತಂದಿದ್ದೆ ತಂದಿದ್ದು ಗೈಸ್, ನಿನ್ನೆಯಿಂದ ಬರೀ ಇದೇ ಆಗ್ಬಿಟ್ಟೈತೆ ನಮ್ಮ ಮನೇಲಿ.
ಓಕೆನಾ? ಹಿಂಗೆ ಆಮೇಲೆ ನೋಡಿ ಇರುತ್ತಾ ನೋಡಿ ಇಲ್ಲಿ.
ಸೆನ್ಸೇಷನ್ ನ್ಯೂಸ್,
ಹಿಂಗೆ ಆದ್ಮೇಲೆ ಬ್ರೇಕು ನೋಡು, ಹಿಂಗೆ ಬ್ಯಾಲೆನ್ಸ್ ಮಾಡಿ ಈಗ ನೋಡಿ ಹಿಂಗೆ.
ಮಗಳಿಗಿಂತ ಜಾಸ್ತಿ ಅಪ್ಪನೇ ಓಡಿಸ್ತಾರೆ. ಹಾಂ
ಓಕೆ, ಸ್ಟಾರ್ಟ್ ಮಾಡಿ.
Yuktha, come on Yuktha, you can do it, come on ಮಗಳೇ.
ಬರ್ತಾ ನನಗೆ ಬರ್ತಾ ಮಾಡಿ.
ನಂಗೆ ಗೊತ್ತು ಮಗಳೇ, ನೀನು ಓಡಿಸ್ತೀಯ. ಸೂಪರ್ ಯುಕ್ತ,
ಏ ಅಲ್ಲೋ ಬೇಡ, ಹಿಂಗ್ ಬಾ. ಹ್ಮ್ ಹ್ಮ್
ಸ್ಟ್ರೈಟ್ ಹೋಗು, ಸ್ಟ್ರೈಟ್.
ಹ್ಮ್ ರೆಡಿ.
ಅಜ್ಜಿ.
ಹ್ಮ್ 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 ಎರಡು ಕಾಲು ಇಡು, ಎರಡು ಕಾಲು ಇಟ್ಟು ಕೊಡು.
ಓಡ್ಸ್.
ಹ್ಮ್
Ready, 3 2 1 go. ಅಯ್ಯಯ್ಯೋ,
ನೀನು ಹೇಳಿದ ಹ್ಯಾಂಡಲ್ ಮಾಡು, ಅಲ್ಲಿ ಹ್ಯಾಂಡಲ್ ಮಾಡಂತ ಹೇಳ್ಕೊಟ್ಟಿನಿ.
ನೀನು ಹಂಗ ಎಲ್ಲೆಲ್ಲ ತಳ್ತೀಯ ಪಾಪ ಮಗುನ. ಚಿನ್ನಮ್ಮ, ನೀನು ಹಂಗೆ ಹೋಗ್ಬೇಕಾರೆ ಹಿಂಗೆ ತಿರ್ಗಿಸ್ಕೋಬೇಕು ಹ್ಯಾಂಡ್ಲನ್ನ.
ಹ್ಞೂ ತಿರ್ಗ. ಹಾಂ, ಹತ್ತು ಹತ್ತು. ಹ್ಞೂ
ನನಗೆ ಬರಲ್ಲ, ನೀನು ಹೇಳ್ಕೊಡ್ತೀನಿ.
ಬ್ರೇಕ್ ಹಿಡಿ.
ವಾವ್, ಎಷ್ಟು ಚೆನ್ನಾಗಿ ಬ್ರೇಕ್ ಹಿಡಿತು ಮಗ.
ಈಗ ಸಾಂಗ್ ಆಡ್ತಾರೆ ನೋಡು, ಕಾಲಿಂದ ಸಾಂಗ್.
ಡ್ಯಾನ್ಸ್ ಮಾಡು. ಯುಕ್ತ, ಹಾಲು ಕುಡಿಯ.
ದೊಡ್ಡವ್ರು ಆಡ್ಬೋದ?
ಮಾಡ ಸಾಂಗ್.
ದೊಡ್ಡವ್ರು ಆಡ್ಬೋದಾ ಅದು?
ದೊಡ್ಡ ಇದು
ಯುಕ್ತ ಇನ್ನೂ ಫೀಡಿಂಗ್ ಬಾಟ್ಲಲ್ಲಿ ಹಾಲು ಕುಡಿತಲ್ಲ ಇವತ್ತು.
ಏ, ಹೈಟ್ ಹೈಟ್ ನೋಡ್ಬೇಕು ಅದಕ್ಕೆ.
ನೋಡಿ ಇಲ್ಲಿ. ಹೈಟಾ? ಹೈಟ್ ನೋಡಪ್ಪ, ಎಷ್ಟು ಬೇಕು ಹೈಟ್ ನೋಡು. ಹಿಂಗೆ ಮಾಡ್ಕೊಂಡು ಎಷ್ಟು ಬೇಕು ಹೈಟು?
ಅವ
ಹ್ಞೂ, ಇನ್ನೂ ದೊಡ್ಡ ನೋಡೋದಿಲ್ಲ. ಎಲ್ಲ ತಗೊಂಡು ಹೋಗ್ಬಿಡ್ಬೋದು ಇದೆಲ್ಲ ಟೂರ್ ಇರೋದಾಗ ನೋಡು. ಎಲ್ಲ ನಿಮ್ಗೆ ನಡ್ಕೊಂಡು ಹೊರ ಹೋಗ್ತದೆ, ನನಗೆ ಇಷ್ಟ.
ಚೆನ್ನಾಗಿರ್ತದೆ, ತಗೊಂಡು ಓಡಾಡ್ಬಿಡ್ರಿ ಹೇಳ್ತೀನಿ.
ಯಾರು ಒಬ್ಬನ ಮೊನ್ನೆ ರೀಲ್ಸ್ನ ತೋರಿಸಿದ್ರಲ್ಲ, ಟ್ರಾಫಿಕ್ನಾಗ ಟ್ರಾಫಿಕ್ ಆಗಿದ್ದಕ್ಕೆ ಇಂಥ ತಾದು ಹೋಗತ್ತೇನೆ.
ಹೌದಾ? ಮಸ್ತ್ ಅಲ್ಲ ನೋಡಿ. ಸರಿ ಬಾ ಹೋಣ.
ಚೂಸನ್ ಚೂಸನ್. ಇವತ್ತು ನಮ್ಮ ಮನೇಲಿ ನಾನು ಬಿಸಿಬೇಳೆಭಾತ್ ಮಾಡಿದ್ದೆ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ನೀವು ನೋಡ್ತಾ ಇರ್ಬೋದು. ಇಲ್ಲೇ ಇಷ್ಟು ಚೆನ್ನಾಗಿದೆ, ಇನ್ನು ಪ್ಲೇಟ್ಗೆ ಹಾಕೊಂಡು ತಿಂದೆ ಹೆಂಗಿತ್ತು ಗೊತ್ತಾ, ಸೂಪರ್. ತುಂಬ ದಿನ ಆದಮೇಲೆ ಎಷ್ಟು ಚೆನ್ನಾಗಿ ಇರೋ ಬಿಸಿಬೇಳೆಭಾತ್ ಮಾಡ್ತಿದ್ದಿದ್ದು. ಇವಳು ಆ್ಯಸ್ ಯೂಶ್ವಲ್ ಡಯಟ್ ಫುಡ್ ಮಾಡ್ಕೋತಾವಳೆ, ತೋರಿಸ್ತೀನಿ ನಿಮಗೆ. ಬಾಯ್.
ಅಮ್ಮ ಬಾಯ್ ಅಂಕಲ್.
ಬರ್ತೀವಿ Yuktha, ಬರ್ತೀವಿ.
ಹಾಂ ಬಾಯ್ ಹೇಳು.
ಬಾಯ್ ಬಾಯ್, ಹುಷಾರ್ ನೀನು, ಒಳಕ್ ಹೋಗ್ಬೇಡ pinky, ಹೊಡಿಬೇಡ.
ಒಳಕ್ ಹೋಗ್ಬೇಡ. ಹಾಂ.
ಸನ್ನಿ ನೈಟ್ ಒಳಿರಮ್ಮ, ಸನ್ನಿ ನೈಟ್ ಒಳಿ. ಬಾಯ್, ಹುಷಾರು ಹುಷಾರು. ಬಾಯ್ ಅಮ್ಮ, ಬಾಯ್ pinky.
ಬಾಯ್ ಮಾಡು. ಅಂಕಲ್ ಆಂಟಿನ ಊರಿಗೆ ಕಳ್ಸಿದ್ವಿ, ಸ್ವಲ್ಪ ಕೆಲಸ ಇದೆ ಅಂತ ಹೋದ್ರು. ಸೊ ಈಗ ನಾನು ಮತ್ತು pinky ಮತ್ತು Yuktha ಸಲೂನ್ಗೆ ಹೋಗ್ತಿದ್ವಿ. ಯುಕ್ತನ ನೋಡ್ಕೊಳಕ್ಕೆ ಯಾರೂ ಇಲ್ಲ, ಸೊ ಅದಕ್ಕೆ ಇವತ್ತು ಯುಕ್ತನ ಕರ್ಕೊಂಡು ಹೋಗ್ತಾ ಇದೀವಿ ಜೊತೆಗೆ. ಅವಳು ಹೋಗಿದ್ದು ಬಂದ ಕಡೆ ಸ್ವಲ್ಪ ತೀಟೆ ಆಡೋದು ಜಾಸ್ತಿ, ಅದಕ್ಕೆ ಮನೇಲಿ ಇದ್ದಿದ್ದು ಕಲರ್ ಪೆನ್ಸಿಲ್ಸು ಮತ್ತು ಸ್ನ್ಯಾಕ್ ಬುಕ್ ಅಂತಾರೆ ಇದು, ಅಂದರೆ ಪ್ರಾಕ್ಟೀಸ್ ಬುಕ್ ಅಂತೇಳಿ. ಸೊ ಇದರಲ್ಲಿ ABCD ಎಲ್ಲ ಇರುತ್ತೆ, ಅದನ್ನು ಬರಿ ಅಂತ ಹೇಳ್ಬಿಟ್ಟು ಅವಳಿಗೆ ಅದನ್ನು ಕೊಟ್ಟಿದ್ದೆ. ಕುತ್ಕೊಂಡು ಬರೀತಾ ಇದ್ಲು. ಸೊ ನಾನು ಜಸ್ಟು ಟ್ರೀಟ್ಮೆಂಟ್ ಮಾತ್ರ ತೊಗೊಂಡೆ. pinky ಟ್ರೀಟ್ಮೆಂಟ್ ಜೊತೆಗೆ ಹೇರ್ ಕಟ್ ಕೂಡ ಮಾಡಿಸ್ಕೊಂಡ್ಲು. ನಾನೇನು ಹೇರ್ ಕಟ್ ಮಾಡಿಸ್ಕೊಳ್ಳಲ್ಲ, because already short ಮಾಡಿಸ್ಕೊಂಡಿದ್ನಲ್ಲ ಅಂತೇಳಿ ಮಾಡಿಸ್ಕೊಳ್ಳಿಲ್ಲ. ನೋಡಿ ಗೈಸ್, ನಾನು ಸ್ಕೂಟಿ ಪೆಪ್ ತಗೋತೀನಿ. ನನಗೆ ಬೇರೆ ಗಾಡಿ ಓಡ್ಸೋಕೆ ಭಯ. ಇದು ಸ್ಕೂಟಿ ಪೆಪ್ ಅದು ಚಿಕ್ಕದಾಗಿರುತ್ತೆ, ಚೊಕ್ಕವಾಗಿ, ಅದಕ್ಕೆ ಅದು ಯಾವ್ದೋ ಚೆನ್ನಾಗಿತ್ತಲ್ಲ ವೀಗೋ ಅಂತ. ಬಾರೇ ನೀನ್ ಈ ಕಡೆ ಬಾರೆ, ಈ ಕಡೆ ಬಾ. ಈ ತರ ಆಟ ಮಾಡೋ ಮಗುನ ಯಾರಾದ್ರೂ ನೋಡಿದೀರಾ ಗೈಸ್? ಬರೀ ಆಟ ಮಾಡೋದೇ ಕೆಲ್ಸ. ಹಂಗೆಲ್ಲ ಕಿತ್ತಾಕ್ಬಾರ್ದು. ಅಪಾರ್ಟ್ಮೆಂಟ್ ಅಲ್ಲಿ ನೋಡಲಿ, ಕ್ಯಾಮ್ರಾ ಇಟ್ಟಿದಾರೆ, ನೋಡ್ತಾವ್ರೆ ಕ್ಯಾಮ್ರಾದಲ್ಲಿ.
ಕಿತ್ತಾಕ್ತೀನಿ ಎಲ್ಲ ಕಿತ್ತಾಕ್ತೀನಿ, ಎಲ್ಲ ಫ್ಲವರ್ಸು ಫುಲ್ಲು ಕಿತ್ತಾಕ್ತೀನಿ.
ಯಾಕೆ
ನೀನ್ ಬೇರೆ ಸ್ಕೂಟಿ ಅದಲ್ಲ, ಈಗ ನಮ್ಮ ಅಪ್ಪ ಸ್ಕೂಟಿ ತಂದಿದ್ರಲ್ಲ, ಅದನ್ನು ನಿಂಗೆ ಕೊಡಂಗಿಲ್ಲ, ನನಗೆ ಕೊಡಂಗಿಲ್ಲ.
ಬೇಡ ಬಿಡು, ನಂಗೆ ಕೊಡ್ಬೇಡ ನಂಗೆ.
ನೀನು ಸ್ಕೂಟಿ ಆಟಾಡು, ನಾನು ಬರಂಗಿಲ್ಲ.
ಸರಿ ಬಾ, ಆಯ್ತು ಬಾ, ಮನೆಗೆ ಹೋಗೋಣ ಬಾ. ಜಾಣಿ ಬಾ, ಬಾ, ಸಾರಿ ಬಾ ಮಗ್ನೆ.
ನೀನು ಆ ಸ್ಕೂಟಿ ಆಡೋದು ಇಲ್ಲ, ನನ್ನ ಸ್ಕೂಟಿನೇ ಅದು ಇಲ್ಲ.
ಸಾರಿ ಕೇಳಿದ್ನಲ್ಲ ಬಾ. ಅಮ್ಮ ಸಾರಿ ಕೇಳಿದ್ರು ಬರಲ್ಲ ನೀನು.
ನೀನು ಬ್ಲ್ಯಾಕ್ ಮಾಡ್ಬೇಕು, ನೀನೀಗ ಬ್ಲ್ಯಾಕ್ ಮಾಡ್ಬೇಕು.
ನಾನಿನ್ ಏನೋ ಕೊಡ್ಸೋಣ ಅನ್ಕೊಂಡೆ, ಏನು ಕೊಡ್ಸಲ್ಲ ಬಿಡು. ಅಲ್ಲ Yuktha, ನಾನು ನಿನಗೆ ಇದು ಇತ್ತಂದಿದ್ದೀನಿ ಇನ್ನೊಂದು ಪಿಜ್ಜಾ ಮನೇಲಿ, ಪ್ರಾಮಿಸ್.
ಯಾವ ಪಿಜ್ಜಾನು ಬೇಡ, ಯಾವ ಪಿಜ್ಜಾನು ಬೇಡ.
ಮತ್ತೆ ಏನ್ ಬೇಕು ನಿಂಗೆ? ಏನ್ ಬೇಕು?
ನಾವೀಗ ಈಗ ಹೋಗ್ಬಿಟ್ಟು ಮನೇಲಿ ಏನೋ ತರಿಸ್ತಿದ್ಯಲ್ಲ, ಏನೋ ಬ್ಲಾಕ್ ಮಾಡ್ತಿದ್ಯಲ್ಲ, ಏನೋ ಆಟ ಸಾಮಾನು ತಂದಿದ್ಯಲ್ಲ, ಅದು ಏನಾದ್ರು ಕಲಿಸ್ತಿದ್ಯಲ್ಲ,
ಹಾಂ, ಮಲ್ಕೊಂಬಿಡೋದು. ಅದೆಲ್ಲ ತೋರಿಸ್ಬೇಕಾ?
ಅದನ್ನ ತಗೊಂಡು ನಂಗೆ ಈಗ ಆಟ ಆಡ್ಬೋದು.
ಆಟ ಆಡೋಣ? ಓಕೆ ಬಾ.
ಇದೆಲ್ಲ ಕಲಿಸ್ಬೋದು.
ಸರಿ ಬರ್ಬೇಕು, ಓಕೆ ಅಂದೆ ತಾನೆ?
ಕಾದು ಏನಾದ್ರು ಅದನ್ನ ಪೇಂಟಿಂಗ್ ಮಾಡಿ ನೀರಲ್ಲಿ ಹಾಕೋಣ, ಸ್ವಲ್ಪ ಹೊತ್ತಲ್ಲಿ ಗೊಂಬೆ ಆಗಿ ಬದಲಾಗುತ್ತೆ.
ಹ್ಞೂ ಹ್ಞೂ ಓಕೆ. ಉಫಿನಾ ಎಲ್ಲ ಹೋದ? ಸರಿ ಹೋದಾ? ಅಳಲ್ಲ ಅಲ್ಲ? ಸಾರಿ ಆಯ್ತಾ? It's okay ಅನ್ಬೇಕು. ಹ್ಯಾಪಿ?
ಗೋವಿಂದ ಪತ್ತಿಗೆ ಬರೋಕ್ಕಾಗಲ್ಲ, ನಾನು ಅಡುಗೆ ಮಾಡಬೇಕು.
ನಾನು ಚಾಕ್ಲೇಟ್ ತಿನ್ನಂಗಿಲ್ಲ. ನಾನು ಇವತ್ತು ಏನಕ್ಕೆ ಚಾಕ್ಲೇಟ್, ಏನಕ್ಕೆ ಪುಳಿಯೋಗರೆ ತಿಂತಿದ್ದೀರ? ಆ ಪುಳಿಯೋಗರೆ ತಿಂತಿಲ್ಲ. ನಾವಿವತ್ತು ಅಡುಗೆ ಮಾಡ್ತೀವಿ, ನೀವೇ ಹೋಗ್ಬನ್ನಿ ಶಾಪಿಂಗ್ಗೆ, ನಾನು ಬರೋಕ್ಕಾಗಲ್ಲ. ಸರಿ ಮೇಡಮ್, ನಾವೇ ಹೋಗಿ ಬರ್ತೀವಿ, ನೀವು ಬರಬೇಡಿ. ಸರಿ.
ಯಾರು ಕಾಲ್ ಮಾಡಿದ್ರು?
ನಾನು
ಯಾರು ಕಾಲ್ ಮಾಡಿದ್ದು ನಿಂಗೆ?
ನಮ್ಮ ಬೆಸ್ಟ್ ಫ್ರೆಂಡ್ ಯಾರಂದರೆ ನಿಶಾ.
ಹ್ಞೂ. ನಿಶಾನಾ?
ನಿಶಾ.
ಹೌದಾ?
ಗಿರೀಶ ಅಲ್ಲ, ನಿಶಾ.
ನಿಶಾ. ಹ್ಞೂ, ಓಕೆ.
ಆಹಾ, ದಿಕ್ತಾ.
ದಿಕ್ತಾ.
ದಿಕ್ತಾ ಅಲ್ಲ, ಅವಳ ಹೆಸರು ಏನಂದ್ರೆ
ಹ್ಞೂ.
ದಿಶಾ.
ಓಕೆ.
ಇಲ್ಲ, ದಿಶಾ.
ಓಕೆ.
ಹಾಯ್, ಏ ಯಾರು ಇವಳೇ ಇವಳ ಒಂದು ಸುಬ್ಬಿ ಗೋವಿಂದಪ್ಪದಿಗೆ ಹೋಗಿದ್ದ ಹೋಗು ಅಂದಿದ್ಲ ಇವಳೇ. ನಾನು ಬಿಟ್ಬಿಟ್ಟಿದ್ದೀನಿ. ಏನೋ ಡೆಲಿವರಿ ಉಪ್ಪಿನಕಾಯಿ ಹಾಕಿಲ್ಲ, ಇನ್ನು ಉಪ್ಪಿನಕಾಯಿ ರೆಡಿ ಮಾಡ್ತೀನಿ. ಉಪ್ಪಿನಕಾಯಿ Tin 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 tong tin tong. Please, please open the door. Madam, ಉಪ್ಪಿನಕಾಯಿ ಆರ್ಡರ್ ಮಾಡಿದ್ದಾರೆ, ತಗೊಳ್ಳಿ. ಅಯ್ಯೋ, ಉಪ್ಪಿನಕಾಯಿ ಇದೆ.
ಉಪ್ಪಿನಕಾಯಿ ಆರ್ಡ್ರ್ ಮಾಡಿದ್ದಾ?
ಆರ್ಡರ್ ಮಾಡಿ. ಹಾಂ, ಉಪ್ಪಿನಕಾಯಿ ಹಾಕೋಣ ಈಗ. ಅಮ್ಮಿ ಅಮ್ಮಿ ಕೇಕ್ ಮಾಡ್ತಾ ಇದ್ದೀವಿ ನಮ್ಮ ಮನೇಲಿ ಇವತ್ತು. ಇವತ್ತು ಯಾರು ಬರ್ತಾರೆ ಅಂದರೆ, ಇವತ್ತು ನಂದು ನನ್ನ ಮಗಳಿಗೆ ತೋರಿಸಿಲ್ಲ, ಇವತ್ತು ನನ್ನ ಮಗಳಿಗೂ ಬರ್ತಾರೆ. ಹ್ಯಾಪಿ ಬರ್ತ್ಡೇ ಕಣಮ್ಮ, ಹ್ಯಾಪಿ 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 ಬರ್ತ್ಡೇ ಇರಬೇಕಾ?
ಹ್ಞೂ, ಹ್ಯಾಪಿ ಬರ್ಡೇ ಪಾಪು.
Thank you aunty.
ಹ್ಞೂ.
ಬನ್ನಿ ನೋಡೋಣ ಹೆಂಗೆ ಬರ್ತಡೇ ಪಾರ್ಟಿದು ಕೇಕ್ ಮಾಡಬೇಕು, ಸೆಲೆಬ್ರೇಷನ್ ಮಾಡಬೇಕು, ಹೆಂಗೆ ಕೇಕ್ ಬದಲಾಯಿಸ್ಬೇಕು ಅಂತ ನೋಡೋಣ ಬನ್ನಿ. ನೀವು ಏನು ಕಟ್ ಮಾಡಬೇಡಿ ವಿಡಿಯೋನ, ಹಂಗೆ ಮಾಡ್ತಾನೆ ಇಲ್ಲ. ನಿಮ್ಮ ಕಾಲು ಕೈ ನೋವುತ್ತಂದ್ರೆ ಹಿಂಗೆ ಇಟ್ಕೊ, ಕೆಳಗೆ ಇಟ್ಕೊಂಡು ಮಾಡಿ ಹಿಂಗೆ.
ಹ್ಞೂ.
ಕೈ ನೋವ್ತೈತೆ ನಿಮಗೆ?
ಇಲ್ಲ.
ಒತ್ತಿದ್ದೀರಾ?
ಹ್ಞೂ.
ಇಷ್ಟು ದಿನ ಎಲ್ಲ ಕಾಲು ನೋವ್ತಿತ್ತಾ?
ಹ್ಞೂ.
ಕೈ ನೋವ್ತಿತ್ತಾ? ಈಗ ನಮ್ಮ ಅಪ್ಪನ ಹತ್ರ ಒತ್ತಿದ್ಕೊಂಡ. ಇವತ್ತು ಕೇಕ್ ಬರ್ತಡೇ ನಮ್ಮ ಮಗಳದು ಮಾಡಬೇಕು. ಅಯ್ಯೋ, ಯಾರೋ ಮತ್ತೆ ಕಾಲ್ ಮಾಡಿಬಿಟ್ರು. ಯಾರಂದ್ರೆ, ಅಯ್ಯೋ, ಹಲೋ, ಹಾಯ್ ನಂದಿನಿ, ಬಾ ಬಾ ಪಾರ್ಟಿಗೆ ಹೋಗೋಣ. ಸರಿ ಬರ್ತೀನಿ ಬಾ.
ಓಕೆ, ನೀನೇ ಬಾ ಮನೆಗೆ, ನಾನು ಬರಕ್ಕಾಗಂಗಿಲ್ಲ. ಯಾಕೆ ಬಾರೆ ಬನ್ನಿ. ಏ ಬರಕ್ಕಾಗಲ್ಲ ನಮ್ಗೆ. ಏನೋ ಏನೋ ಸರಿ ಬರ್ತೀನಿ, ನೀನೇ ಬನ್ನಿ. ಅಮ್ಮ ಇದೇನೋ ಸಿಕ್ಕೊಂಬಿಟ್ಟೈತೆ.
ಬಿಚ್ಕೊತು.
ಬನ್ನಿ, ಇವತ್ತು ಸೆಲೆಬ್ರೇಷನ್ನು ನನ್ನ ಮಗಳದ್ದು ಬರ್ತಡೆ ಹೆಂಗ್ ಮಾಡಬೇಕು ಅಂತ ನೋಡೋಣ. ಚಾಕ್ಲೇಟ್ ಹಾಕಿ ಮಾಡಬೇಕು.
ಓ, ಚಾಕ್ಲೇಟ್ ಹಾಕಿ ಮಾಡ್ತಿದ್ದೀರಾ?
ಚಾಕ್ಲೇಟ್ ಕೇಕ್. ಇವತ್ತು ಇದನ್ನೆಲ್ಲ ಇಲ್ಲಿ ಬುಕ್ ಇದು ಏನಿದೆ ದಿಂಬಲ್ ಹಾಕ್ಬೇಕು, ದಿಂಬಲ್ ಹಾಕ್ಬೇಕು. ಇದು ನಿಮಗೆ ಮುದ್ದಾಕ್ಬೇಕು, ಈ ರೀತಿ ಮಾಡಬೇಕು ಇದರಲ್ಲಿ.
ಆಮೇಲೆ ಮುಗೀತಾ?
ಹಾಂ, ಮುಗ್ದಿಲ್ಲ ಇನ್ನು ಐತೆ. ಇದು ಫುಲ್ಲು ಖಾಲಿ ಆಗೋವರೆಗೂ ಹಂಗೆ ಮಾಡ್ತಾನೆ ಇರಬೇಕು. ಅಯ್ಯೋ, ನಾನು ತಪ್ಪಾಕ್ಬಿಟ್ಟೆ, ಒಂದೇ ಹಾಕ್ಬಿಟ್ಟು ನಾನು ಎರಡು ಹಾಕ್ಬೇಕಿತ್ತು.
ಆಯ್ತಾ? ಏನು ಅಡುಗೆ ಮಾಡ್ತಿದ್ದೀರಾ?
ಆಯ್ತು, ನಾವು ಕೇಕ್ ಮಾಡ್ತಿದ್ದೀವಿ. ನಾವು ಇವತ್ತು ನನ್ನ ಮಗಳದ್ದು ಬರ್ತಾರೆ.
ಕೇಕಾ? ಏನು ನಿಮ್ಮ ಮಗಳ ಹೆಸರು?
ನನ್ನ ಹೆಸರು ಶೋಭಾ, ಇವರ ಹೆಸರು ನಂದಿನಿ. ನಂದಿನಿ ಅಲ್ಲ, ನನ್ನ ಹೆಸರು ಶೋಭಾ, ಇವ್ರ ಹೆಸರು ಇವ್ರ ಹೆಸರು ಏನಂದ್ರೆ ಜೈ.
ಜೈ ಜೈ ಜೈ
ಜೈ. ಇವತ್ತು ನಾವು ಮಾಡ್ತಿದ್ದೀವಿ ಸೆಲೆಬ್ರೇಷನ್. ಓ,
ಆಯ್ತಾ ನಿಮ್ದು ಅಡುಗೆ ಮಾಡಿ?
ಹಾಗೆಲ್ಲ ಇನ್ನೂ ಮಾಡ್ಬೇಕಿರಿ. ಯಾಕೆ ಕಟ್ ಮಾಡ್ತೀರಾ? ಬಂದು ಬಂದು ಮಾಡಬೇಡಿ ಹಿಂಗೆ.
ಆಯ್ತೇನ್ರಿ?
ಏ ಆಗಿಲ್ಲ ಇನ್ನು. ಇದು ಚಾಕ್ಲೇಟ್ ಇನ್ನೂ ಐತೆ, ಅದು ಖಾಲಿ ಆಗೋವರೆಗೂ ಹಂಗೆ ಮಾಡ್ತಿರ್ಬೇಕು. ಅಯ್ಯೋ, ತಪ್ಪಾಕ್ಬಿಡ್ತದ.
ನೋಡಿ ಗೈಸ್, ನಮ್ಮ ಸನ್ನಿಗೋಸ್ಕರ ಗ್ರೇವಿ ತರಿಸಿದ್ದೀನಿ. ನಮ್ಮ ಸನ್ನಿ ಪಾಪ ಬೆಳಗ್ಗೆಯಿಂದ ಹೊಟ್ಟೆ ಹಸ್ಕೊಂಡವಳೆ. ಬೆಳಗ್ಗೆಯಿಂದ 3-4 ಸಲ ವಾಮಿಟ್ ಮಾಡ್ಕೊಂತು, ಅದಕ್ಕೋಸ್ಕರ ಗ್ರೇವಿ ತರಿಸಿ. ಸನ್ನಿ ಗ್ರೇವಿ ರೆಡಿ, ಬಾ ಸರಿ ಬಾ ಸರಿ, ರೆಡಿ ರೆಡಿ. ಯಾಕೆ ಕೆಮ್ತಾ ಇದೆಯಾ?
ನಾನು ಚಿಪ್ಸ್ ಪ್ಯಾಕೆಟ್ ಜಾಸ್ತಿ ತಿಂತೀನಲ್ಲ, ಅದಕ್ಕೆ ಕೆಮ್ತಿದ್ದೀನಿ.
ಆ
ನಾನು ಚಿಪ್ಸ್ ಪ್ಯಾಕೆಟ್ ಜಾಸ್ತಿ ತಿಂತೀನಲ್ಲ, ಅದಕ್ಕೆ ತಿಂತಿದ್ದೆ.
ಮತ್ ಗೊತ್ತಾಗಲ್ವ ನಿಂಗೆ ಅದನ್ನ ತಿನ್ಬಾರ್ದು ಅನ್ನೋದು? ಯಾಕೆ ತಿಂತೀಯಾ? ಚಿಪ್ಸ್ ಬೇಕು ಐಸ್ ಬೇಕು ಅಂತೀಯ, ನೋಡಿ ನಿಂಗೆ ಕೆಮ್ಮು ಬರುತ್ತೆ.
ನಿಮ್ಗೂ ಕೆಮ್ಮು ಬರುತ್ತೆ. ನೀವು ಬೆಳಗ್ಗೆ ಚಿಪ್ಸ್ ಪ್ಯಾಕೆಟ್ ತಂದ್ರಲ್ವಾ,
ನಾವು ತಿನ್ನಲ್ಲಪ್ಪ ನಿನ್ ಥರ ಚಿಪ್ಸ್ ಪ್ಯಾಕೆಟ್ನೆಲ್ಲ.
ಮತ್ತೆ ಯಾಕೆ ತಿಂದ್ರಿ ಇದನ್ನ?
ನೀನೇ ತಾನೇ ಹೋದಾಗೆಲ್ಲ ಅಂಗಡಿಗೆ ಹೋದಾಗೆಲ್ಲ ಚಿಪ್ಸ್ ಕೊಡ್ಸಿ ಅನ್ನೋದು. ಚಿಪ್ಸ್ ಕೊಡ್ಸಿರುತ್ತೆ ನೋಡಿ ಕೆಮ್ಮು ಬಂದೈತೆ, ಅದಕ್ಕೆ ಚಿಪ್ಸ್ ತಿನ್ಬಾರ್ದು ಜಾಸ್ತಿ. ಅರ್ಥ ಆಯ್ತಾ ಹೇಳಿದ್ದು?
ನೀವೇ ಹೇಳಿದ್ದು,
ಹೇಳಿದ ಅರ್ಥ ಆಯ್ತಾ ಅಂದೆ?
ನೀವೇ ಹೇಳಿದ್ದಾಯ್ತು.
ಅರ್ಥ ಆಯ್ತಾ?
ಏನಾಯ್ತಾ?
ಈ ಟಾನಿಕ್ ಕೊಡ್ತೀನಿ, ಕುಡಿಬೇಕು.
ಸರಿ
ಕುಡಿತೀಯಾ? ನೋಡಿ ಗಾಯ್ಸ್, ನನ್ನ ಮಗಳು ಎಷ್ಟು ಚೆನ್ನಾಗಿ ಟಾನಿಕ್ ಕುಡಿತಾಳೆ ಅಂತೇಳಿ ಸ್ವಲ್ಪ ಕೂಡ ಭಯ ಪಡಲ್ಲ. ಅವಳು ಲೋಟಕ್ಕೆ ಹಾಕ್ಸ್ಕೊಂಡು ಟಾನಿಕ್ ಕುಡಿತಾ ಇದ್ದಾಳೆ.
ಅಮ್ಮ, ನಂಗೆ ಆತು ಅದು ಬುತ್ತಿ ಆಯ್ತಲ್ಲ, ಅದನ್ನ ಹಾಕೊಡು.
ಅದಕ್ಕೆ ಅದೆಲ್ಲ ಕಳ್ದೋಗ್ಬಿಟ್ಟೈತೆ ಮಗನೇ, ಅದರಲ್ಲೇ ಕುಡಿ, ಪರವಾಗಿಲ್ಲ. ಕಮಾನ್ Yuktha Raghavendra, ನೀನು ಎಷ್ಟು ಚೆನ್ನಾಗಿ ಟಾನಿಕ್ ಕುಡಿತೀಯ, ಎಲ್ಲರೂ ನೋಡ್ತಾರೆ, ಕುಡಿ.
ಮೂಗಿಕಲ್ಲ ಆಯ್ತು, ಖಾಲಿ ಆಗೋಲ್ಲ.
ಹೆಂಗಾದ್ರೂ ಕುಡಿ, ನೀನು ಕಂಫರ್ಟಬಲ್. ಕುಡಿ ಬೇಗ.
ಮೂಗೆ ಬಿಡ್ಬಾರ್ದ?
ಮೂಗೆ ಬಿಡಬೇಡ, ಮೂಗಿಡ್ಕೋಬೇಡ, ಕುಡಿ. ಇವತ್ತೇ ಕುಡಿ ಪ್ಲೀಸ್, ಕುಡಿ ಮಗ್ನೆ. ನೀನೇ ನೀನೇ ಕುಡಿತೀನಿ ಅಂದೆ ತಾನೆ. ಮೇಲ್ ನೋಡ್ಬಿಡು, ಮೇಲ್ ನೋಡ್ಬಿಡು, ಮೇಲ್ ನೋಡ್ಬಿಡು. ಚೆನ್ನಾಯ್ತಾ? ಕೆಮ್ಮೆಲ್ಲ ವಾಸಿ ಆಗ್ಬಿಡುತ್ತೆ, ಕುಡ್ದ್ಬಿಡು.
ವಾಸಿ.
ಏ ಇನ್ನೊಂದು ಕುಡಿ, ವಾಸಿ ಅಂತೆ. ಇನ್ನೊಂದು ಚೂರು ಐತಲ್ಲ, ಕುಡಿ. ಅಕ್ಷಿ ಇನ್ನೊಂದು ಅಕ್ಷಿ ಹಾಕ್ಬಿಟ್ರೆ ಕುಡಿದ್ಬಿಟ್ರೆ ಎಲ್ಲ ನಿಂಗೆ ಸ್ಟ್ರಾಂಗ್ ಆಗ್ಬಿಡುತ್ತೆ. ಕುಡಿ ಕುಡಿ, ಕಮಾನ್ Yuktha, Yuktha.
ಮೂಗಕ್ಕಮ್ಮಲ್ಲ.
ಹಾಂ, ಮೂಗಿಟ್ಕೊಂಡೆ ಕುಡಿ. ಕುಡಿ ಕುಡಿ, ಹಿಂಗೆ ಆ ಅನ್ಕೊಂಡು ಕುಡಿ.
ಬರ್ತಾ ಇಲ್ಲ ಇದು.
ಕುಡಿಯಪ್ಪ ಬೇಗ. ಹೇಗೆ ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಸ್ಟ್ರಾಬೆರಿ ಫ್ಲೇವರ್ ಅಲ್ಲ, ಕುಡಿದ್ಬಿಡು. ಇನ್ನೂ ಎಷ್ಟೈತೆ?
ಸೇಮ್ ಬ್ಲ್ಯಾಕ್ ಕಲರ್.
ಇನ್ನೂ ಎಷ್ಟೈತೆ?
ಇಷ್ಟೇ.
ಮತ್ತೆ ಕುಡ್ಕೊಂಬಿಡು ಬೇಗ. ಕಮಾನ್ Yuktha.
ಆ ಕುರಾಗುಲ.
Ready, 3 2 1 ಗೋ, ಕುಡಿ.
ಇಷ್ಟ.
ಆಗೋಯ್ತಾ? ಅವ್ನು ಕುಡ್ಕೊಂಬಿಡು ಜಾಣಿ. ನೋಡಿ ಗೈಸ್, ನನ್ನ ಮಗಳು ಎಷ್ಟು ಜಾಣಿ, ಎಲ್ಲ ಕುಡಿದ್ಬಿಟ್ಲು. ಗುಡ್ ಗರ್ಲ್ Yuktha ನೀನು. ಆಯ್ತಾ pinky, ಕವರ್ ಮಾಡ್ದಾ?
ಎಸ್, ಕಂಪ್ಲೀಟೆಡ್.
ಎಷ್ಟು ಮಾಡಿದ್ಯಾ ಇವತ್ತು?
ತೋರ್ಸೇ ಬಿಡ್ತೀನಿ ತಡಿ.
ಯಾವ ಆ್ಯಪ್ ಯೂಸ್ ಮಾಡ್ತಿರೋದು ನೀನು? ನಿಂದು ಆ್ಯಂಡ್ರಾಯ್ಡ್ ಅಲ್ಲ ಅಲ್ವಾ?
ನಾವು
My fitness pal guys, ನೀವು ಕೂಡ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅದರಲ್ಲಿ ಎಲ್ಲ ಇರುತ್ತೆ. ಎಷ್ಟು
9891 ಅಂದರೆ 100 ಕಮ್ಮಿ 10,000ಕ್ಕೆ. ಮನೆಗೆ ಹೋಸ್ಟ್ರಲ್ಲಿ 100 ಆಗತ್ತೆ, 10,000 ಕಂಪ್ಲೀಟೆಡ್.
ನೋಡಿರ, ಬಾಳಿ ಎಕ್ಸಸೈಸ್ ಬೇರೆ ಜಾಸ್ತಿ ಮಾಡ್ಬಿಟ್ಟವಳೆ.
ಎಸ್, ಹಂಗೆ ನಾನು.
ಆಮೇಲೆ ಇವಳ್ದು ಪ್ಯಾಂಟ್ ಎಲ್ಲ ಲೂಸ್ ಆಗಿಬಿಟ್ಟಿದೆ ಗೈಸ್.
ಹೌದು,
ಯಾವಾಗಲೂ ಅಕ್ಕ ನೋಡಕ್ಕಂತ ಅಷ್ಟು ಜೀನ್ಸ್ ಇದೆ, ಇಷ್ಟು ಜೀನ್ಸ್ ಇದೆ ಅಂತ ತೋರಿಸಿಲ್ಲ ಅಕ್ಕ, ಯಾವತ್ತೂ ಜೀನ್ಸೇ ಆಗ್ತಾ ಇಲ್ಲ ಅಕ್ಕ ಯಾವುದು ಅಂತ
ನಾನಿವತ್ತು ಸರಿ ಸುಮಾರು ಬರೋಬ್ಬರಿ 3 ಪ್ಯಾಂಟ್ನು ಹಾಕೊಂಡು ನೋಡಿದೆ. 3 ಪ್ಯಾಂಟು ಇಷ್ಟು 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 ಉದ್ದ.
ನೋಡಿ.
ಅದಕ್ಕೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಏರ್ ಕಟ್ಟು, ಏರು ಹೆವಿ ಶಾರ್ಟ್ ಮಾಡಿಸ್ಬಿಟ್ಟಿನಿ.
ಆ್ಯಕ್ಚುಲಿ ಇದು ಸತ್ಯ ಸೀರಿಯಲ್ ಸತ್ಯ ಇದೆಯಲ್ಲ, ಆ ಥರ ಹೇರ್ ಕಟ್ ಮಾಡಿಸ್ತೀನಿ ಅಂದ್ಲು.
ಅದು ಮಾಡಿಸ್ಬೋದೇನೋ,
ನಾನು ನಾಳೆ ಸೀರೆ ಪ್ರಮೋಷನ್ ಮಾಡಬೇಕು, ಚೆನ್ನಾಗಿ ಕಾಣಲ್ಲ,
ಕಂಟಿನ್ಯೂ 4-5 ಸೀರೆ ಬಂದು ಹೋಗುತ್ತೆ ಆಮೇಲೆ.
ಚೆನ್ನಾಗಿ ಕಾಣಲ್ಲ ಅಂದೆ. ಅದಕ್ಕೆ ಆಯ್ತಕ್ಕ ಅನ್ಬಿಟ್ಟು ಬಂದ್ಲು. ಸೊ ಗೈಸ್, ಸನ್ನಿನ ವಾಕ್ ಕರ್ಕೊಂಡು ಹೋಗಿದ್ದೀವಿ.
ಆದ್ರೂ ಈ ವಿಡಿಯೋ ಮಾಡೋರು ಯಾವಾಗ್ಲೂ ಏನಂತಾರ, ವರ್ಡ್ ಕಾನ್ಶಿಯಸ್ ಆಗಿರ್ಬೇಕಲ್ಲ.
ಕಾನ್ಷಿಯಸ್ ಆಗಿರ್ಬೇಕು.
ನೀನು ಅದು ನಿನಗೂ ಆಸೆ ಇತ್ತಲ್ಲ ಹೇಳು, ಅದನ್ನು ಗುಂಡೋಡ್ಸ್ಕೋಬೇಕು ನಾನು ಅಂತ.
ಏನಂತ ನಂಗೆ ಆ್ಯಕ್ಚುಲಿ ಆಸೆ ಇದೆ ಏನು ಗೊತ್ತಾ, ಫುಲ್ಲು ಬೋಡ ಮಾಡಿಸ್ಕೋಬೇಕು. ಯಾಕಂದರೆ ನನಗೆ ಇದು ಏರ್ ಟ್ರೀಟ್ಮೆಂಟ್ನ ತೊಗೊಂಡು ಸ್ವಲ್ಪ ಏರ್ಸ್ ಎಲ್ಲ ಹಾಳಾಗೋಗ್ಬಿಟ್ಟಿದೆ. ನನಗೆ ಫ್ರೆಶ್ಶಾಗಿ ಹೊಸ ಏರ್ ಬೇಕು. ಸೊ ಅದಕ್ಕೆ ಫುಲ್ಲು ಬೋಡ ಹೊಡ್ಸ್ಕೊಂಡು ಕ್ಲೀನಾಗಿ ಹೊಸ ಹೇರ್ಸ್ ಬೆಳೆಸೋಣ ಅಂದ್ಕೊಂಡೆ, ಬಟ್ ಅದು ಕಷ್ಟ ಅಂತ ಗೊತ್ತಾಯ್ತಿದೆ. Because age ಆಗ್ತಾ ಕೂದಲು ಸರಿಯಾಗಿ ಬೆಳೆಯಲ್ಲ, ಆಮೇಲೆ ಬೆಳೀಲಿಲ್ಲ ಅಂದ್ರೆ ಏನು ಮಾಡಲಿ? ಸೊ ಇರೋದನ್ನೇ ಇದನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ನಮ್ಮ Yuktha ಆಟ ಆಡ್ತಾವಳೆ ಮಣ್ಣಲ್ಲಿ.
ಕಚ್ಚಿದೆ, ಕಚ್ಚಿದೆ, ಕಚ್ಚಿತು.
ಯಾರು Yuktha ಬಂದಿರೋದು? ನಿನ್ನ ಫ್ರೆಂಡ್ ಬಂದಿದ್ದಾಳ? ಐರಾ
ಐರಾ.
ಮೆಂಟ್ಲು. Yuktha ಹೆಂಗಾಡ್ತಾಳ ನೋಡು. ಐರಾ, ಆಡ್ your dinner.
Idea.
ಊಟ భోజనం అయిందా?
ఆ.
ಏನ್ ತಿಂದೇನಕ್ಕೆ ನಂತರ?
భోజనం అయిందా?
ఏం తిన్నావు?
What is this?
తింటావా?
This is football is
ఏం తిన్నావు ఐరా? ఏం తిన్నావు?
నీ బాయ్ తాగు.
బయట.
Bye bye bye.
Bye.
Milk.
Milka? Okay.
నానమ్మ ఎక్కడ?
నానమ్మ ఎక్కడ? ఐరా, అమ్మమ్మ ఎక్కడ?
Kokula pochi pia samita green light. Red light.
ಈಗ ನೀನ್ ಉಜ್ಕೋ ಹೋಗು, ನೀನ್ ಕುತ್ಕೋ ಹೋಗು. ಅವಳು ಕೊಕ್ಕುಲ ಪಚ್ಚ ಆಗ್ತಾಳೆ.
Kokula koti chia shumida.
అక్కడ అక్కడ చూడు, అక్కడ చూడు, Yuktha చూడు.
Kokula koti chia shumida.
ಅಮ್ಮ, ನಿನ್ನ ಸಾಲಿಗೆ ಸೇರ್ಸಿದ್ರೆ ನಾವ್ ಇಂಗ್ಲೀಷ್ ಕೇಳ್ಬೇಕಲ್ಲ ದೇವ್ರೆ.
ಸೇಮ್ ನಿನ್ ಥರನೇ ಮಾತಾಡ್ತಾಳಲ್ಲ. ನಾನ್ ತೆಲುಗು ಮಾತಾಡೋದು, ನೀನ್ ಇಂಗ್ಲೀಷ್ ಮಾತಾಡೋದು ಅಲ್ಲ. Super. That's all for the day. ಯಾರೆಲ್ಲ ವ್ಲಾಗ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, bye.